ನಮಸ್ಕಾರ ವೀಕ್ಷಕರೇ, RR NEWS ಕರ್ನಾಟಕಕ್ಕೆ ಸ್ವಾಗತ.
ಸಾಗರದ ಬುಲೆಟ್ ಪ್ರಿಯರಿಗೆ ಗುಡ್ ನ್ಯೂಸ್. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಸತತ ಹತ್ತು ವರ್ಷಗಳಿಂದ ಯಶಸ್ಸು ಗಳಿಸಿದ ಸಾಗರದ ಆರ್ಬಿಡಿ ಸಂಸ್ಥೆಯು ಸಾಗರಿಕರಿಗಾಗಿ ಆಟೋಮೊಬೈಲ್ ಉದ್ಯಮವೊಂದನ್ನು ಪ್ರಾರಂಭಿಸಿದೆ. ಹತ್ತು ವರ್ಷದ ಹಿಂದೆ ಸಾಗರದಲ್ಲಿ ಜಲೀಲ್ ಸಾಗರ್ ಹಾಗೂ ಮಹೇಶ್ ಸಾಗರ್ ಎಂಬ ಇಬ್ಬರು ಯುವಕರು ಸಾಗರಿಕರಿಗೆ ಕಡಿಮೆ ಬೆಲೆಗೆ ಸೈಟ್ ಒದಗಿಸಲು ಕಟ್ಟಿದ ಸಂಸ್ಥೆಯೇ R B D Royal Builders and Developers. ಮೊದಲು ಸಾಗರದ ಸುತ್ತಮುತ್ತಲೆಲ್ಲ ರಿಯಲ್ ಎಸ್ಟೇಟ್ ಉದ್ಯಮವನ್ನು ಪ್ರಾರಂಭಿಸಿದ ಈ ಸಂಸ್ಥೆಯು ಈಗ ಕರ್ನಾಟಕದಾದ್ಯಂತ ತನ್ನ ಶಾಖೆಗಳನ್ನು ತೆರೆದು ಸರಿಸುಮಾರು ಐನೂರಕ್ಕೂ ಹೆಚ್ಚು ಜನರಿಗೆ ಉದ್ಯೋಗಾವಕಾಶವನ್ನು ನೀಡುವ ಮೂಲಕ ಅವರ ಜೀವನಕ್ಕೆ ಒಂದು ದಾರಿದೀಪವಾಗಿದೆ. ರಿಯಲ್ ಎಸ್ಟೇಟ್ನಲ್ಲಿ ಯಶಸ್ಸು ಕಂಡ ಆರ್ಬಿಡಿ ಸಂಸ್ಥೆಯು ಶಿವಮೊಗ್ಗ ಹಾಗೂ ಸಾಗರ ಸುತ್ತಮುತ್ತಲಿನ ಪ್ರದೇಶಗಳ ಬುಲೆಟ್ ಬೈಕ್ ಪ್ರಿಯರ ಆಸೆ ಈಡೇರಿಸಲು ಇದೇ ಅಕ್ಟೋಬರ್ ಹತ್ತು ಆರ್ಬಿಡಿ ಮೋಟಾರ್ಸ್ ಎಂಬ ರಾಯಲ್ ಎನ್ಫೀಲ್ಡ್ ಬುಲೆಟ್ಗಳ ಮಾರಾಟ ಮತ್ತು ಸರ್ವಿಸ್ ಉದ್ಯಮವನ್ನು ಪ್ರಾರಂಭಿಸುತ್ತಿದೆ. ಆರ್ಬಿಡಿ ಮೋಟಾರ್ಸ್ನ ಹೊಸ ಹೊಸ ವಿನೂತನ ಮಾದರಿಯ ರಾಯಲ್ ಎನ್ಫೀಲ್ಡ್ ಮೋಟಾರ್ ಬೈಕುಗಳೊಂದಿಗೆ ಹೊಸ ಶೋರೂಮ್ ಒಂದನ್ನು ಸಾಗರದ ಜೋಗ ರಸ್ತೆಯ ಲೋಹಿಯಾ ನಗರದ ಪ್ರಗತಿ ಶಾಲೆಯ ಮುಂಭಾಗದಲ್ಲಿರುವ ಮಾನ್ಸೂನ್ ಕ್ಲಬ್ನ ಬಳಿ ಗ್ರ್ಯಾಂಡ್ ಓಪನ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು.
ಲ್ಯಾಂಡ್ ಡೆವಲಪ್ಮೆಂಟ್ ವಿಚಾರದಲ್ಲಿ ಇವಾಗ ಅದರ ನೆಕ್ಸ್ಟ್ ಆಗಿ ನಾವಿವಾಗ ಆ, ಈ ಟ್ರಾನ್ಸ್ಪೋರ್ಟ್ ಸಂಸ್ಥೆಗೆ ಬರ್ತಾ ಇದ್ದೀವಿ. ಇವಾಗ ನಮ್ಮ ಆರ್ ಬಿ ಡಿ ಕಡೆಯಿಂದ ರಾಯಲ್ ಎನ್ಫೀಲ್ಡ್ ಶೋರೂಮ್ನ ಹತ್ತನೇ ತಾರೀಕು ಓಪನ್ ಮಾಡ್ತಾ ಇದ್ದೀವಿ. ಎಲ್ಲ ಸಾಗರದ ಜನತೆ, ಆ, ನಮ್ಮ ಸ್ನೇಹಿತರು ಎಲ್ಲರೂ ನಮಗೆ ಸಹಕಾರ ಕೊಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಆ, ನಾವು ಸಾಗರದಿಂದ ಆರ್ ಬಿ ಡಿ ಸಂಸ್ಥೆ ಆ, ಹತ್ತು ವರ್ಷ ಆಯಿತು ಓಪನ್ ಆಗಿ. ಸೊ ಇಷ್ಟು ತನಕ ನಾವು ಸಾಕಷ್ಟು ಲೇಔಟು ಮತ್ತು ಟೌನ್ಶಿಪ್ ಮಾಡಿದ್ದೀವಿ ಸಾಗರದ ಸುತ್ತಮುತ್ತ. ಸಾಗರ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಡೆವಲಪ್ ಮಾಡಬೇಕನ್ನೋ ಒಂದು ಉದ್ದೇಶ. ಅತಿ ಕಡಿಮೆ ರೇಟಲ್ಲಿ ಒಳ್ಳೆ ಒಂದು clean and neat clear title ಇರೋಂಥ ಸೈಟ್ಗಳನ್ನು ಜನರಿಗೆ ಒದಗಿಸ್ಕೊಡ್ಬೇಕು ಅಂತೇಳಿ ನಾವು ಸಂಸ್ಥೆ ಸ್ಟಾರ್ಟ್ ಮಾಡಿದ್ವಿ. ಜನರದ್ದು ನಿಮ್ಮೆಲ್ಲರದ್ದು ಆಶೀರ್ವಾದದಿಂದ ಇವತ್ತು ಇಷ್ಟು ಚೆನ್ನಾಗಿ ಬೆಳೆದು ನಿಂತಿದೆ. ನಮ್ಮ ಬ್ರ್ಯಾಂಚ್ ಇವಾಗ ಬ್ಯಾಂಗ್ಳೂರ್ ತನಕ ಎಕ್ಸ್ಟೆಂಡ್ ಆಗಿದೆ. ಸೊ ನಮ್ಮ ಟೋಟಲ್ ಎಂಪ್ಲಾಯೀಸು ಆಲ್ಮೋಸ್ಟ್ ನಿಯರ್ಲಿ ನೂರಕ್ಕೂ ಹೆಚ್ಚು ಎಂಪ್ಲಾಯೀಸ್ ಇದ್ದಾರೆ ನಮ್ಮ ಟೀಮಲ್ಲಿ. ಸೊ ಇವಾಗ ಹೊಸ ಒಂದು ಹೆಜ್ಜೆ ಇಡ್ತಾ ಇದ್ದೀವಿ, ಜರ್ನಿ ಸ್ಟಾರ್ಟ್ ಮಾಡ್ತಿದ್ದೀವಿ. ರಾಯಲ್ ಎನ್ಫೀಲ್ಡ್ ಅನ್ನೋ ಒಂದು ರಾಯಲ್ ಎನ್ಫೀಲ್ಡ್ ಅನ್ನೋ ಒಂದು ಶೋರೂಮ್ ರೆಡಿ ಮಾಡಿ ಆರ್ ಬಿ ಡಿ ಮೋಟಾರ್ಸ್ ಅನ್ನೋ ಹೆಸರಲ್ಲಿ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದರ ಉದ್ಘಾಟನೆಯನ್ನು ನಾವು ಇದೇ ಹತ್ತನೇ ತಾರೀಕು ಅಕ್ಟೋಬರ್ ಹನ್ನೆರಡು ಗಂಟೆಗೆ ಇಟ್ಕೊಂಡಿದ್ದೀವಿ. ತಾವೆಲ್ಲರೂ ಸೊ ಹತ್ತನೇ ತಾರೀಕು ನಾವು ಹನ್ನೆರಡು ಗಂಟೆಗೆ ಉದ್ಘಾಟನೆ ಇಟ್ಕೊಂಡಿದ್ದೀವಿ. ಸೊ ಸಾಗರದ ಪ್ರತಿಯೊಬ್ಬರು ನಮ್ಮ ಸ್ನೇಹಿತರು, ಅಣ್ಣ ತಮ್ಮಂದಿರು, ಬಂಧು ಬಳಗದವರು, ಯಾರ್ಯಾರಿಗೆ ನಾವು ಹೇಳೋಕ್ಕೆ ಪರ್ಸ್ನಲಿ ಕಾಲ್ ಮಾಡೋಕ್ಕಾಗಿಲ್ಲ ಅಂದ್ರೂ ಇದೊಂದು ಆಹ್ವಾನ, ಇನ್ವಿಟೇಷನ್ ಅಂತ ತಿಳ್ಕೊಂಡು ಬಂದು ಆಶೀರ್ವಾದ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಜಲೀಲ್ ಸಾಗರ್, ಮಹೇಶ್ ಸಾಗರ್, ಗಣೇಶ್ ಶೆಟ್ಟಿ, ಮಂಜುನಾಥ್ ಕೆ ಹಾಗೂ ರಾಘವೇಂದ್ರ ಹಾಜರಿದ್ದರು.